ಆರ್ ಟಿ ನಗರದ ಕಾಮಗಾರಿ ಇದೆಯಲ್ಲ, ರಸ್ತೆ ಕಾಮಗಾರಿ ಆಮೆಗತಿಯಲ್ಲಿ ಸಾಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿರುವಂಥ ವ್ಯಾಪಾರಿಗಳು ಬೇಸರವನ್ನು ಹೊರಹಾಕಿದ್ದಾರೆ. ಅಂದರೆ ನಮಗೆ ಸರಿಯಾದ ರೀತಿಯಲ್ಲಿ ವ್ಯಾಪಾರ ಆಗ್ತಿಲ್ಲ ಅಂತೇಳಿ. ಆಮೆಗತಿಯಲ್ಲಿ ಸಾಗ್ತಾ ಇರುವಂತಹ ಆರ್ ಟಿ ನಗರ ರಸ್ತೆ ಕಾಮಗಾರಿ ಏನಿದೆಯಲ್ಲ, ಸೊ ಈಗ ಮುಖ್ಯ ರಸ್ತೆಯಲ್ಲಿರುವಂಥ ಹೋಟೆಲ್ ಆಗಿರ್ಬೋದು, ಬೇಕರಿ ಮತ್ತು ಅಂಗಡಿಗಳಿಗೆ ಲಾಸ್ ಆಗ್ತಾ ಇದೆ ಅಂತೇಳಿ. ಕಳೆದ ಆರು ತಿಂಗಳಿಂದ ರಸ್ತೆ ಕಾಮಗಾರಿಯಿಂದ ವ್ಯಾಪಾರಿಗಳಿಗೆ ನಷ್ಟ ಆಗಿದೆ. ತಕ್ಷಣ ಗಮನ ಹರಿಸಲು ಕ್ರಮ ಕೈಗೊಳ್ಳಲು ಪಿ ಸಿ ರಾವ್ ಮನವಿಯನ್ನು ಮಾಡಿದ್ದಾರೆ. ಸೊ ಬೆಂಗಳೂರು ಹೋಟೆಲ್ ಸಂಘ ಅಧ್ಯಕ್ಷ ಈ ರೀತಿಯಾಗಿ ಮನವಿಯನ್ನು ಮಾಡಿರುವಂಥದ್ದು, ಮನವಿಯ ಪತ್ರವನ್ನು ಬರೆದಿದ್ದಾರೆ. ಆರು ತಿಂಗಳಾಯಿತು, ಅಂದರೆ ಕೆಲಸ ಕಾರ್ಯಗಳು ವೇಗವಾಗಿ ನಡೀತಾ ಇಲ್ಲ ಅಂತೇಳಿ. ಇದರಿಂದಾಗಿ ಜನರ ಆಗಮನ ಕಡಿಮೆ ಆಗ್ತಾ ಇದೆ ಅಥವಾ ಹೋಟೆಲ್ಗಳಿಗೆ ಬರುವಂತಹ ಜನರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತೇಳಿ. ಸೊ ಆದಷ್ಟು ಬೇಗ ಗಮನ ಕೊಡಬೇಕು ಅಂತೇಳಿ, ಬೇಗವಾಗಿ ಕೆಲಸವನ್ನು ಮುಗಿಲಿ ಅಂತ.
ಆರ್ ಟಿ ನಗರದಲ್ಲಿ ನಡೆಯುತ್ತಿರುವ ಕಾಮಗಾರಿ ಕೆಲಸ ಬಹಳ ಮಂದಗತಿಯಲ್ಲಿ ನಡೆಯುತ್ತಿದೆ. ಸುಮಾರು ಐನೂರಕ್ಕಿಂತಲೂ ಹೆಚ್ಚಿಗೆ ಅಂಗಡಿ ಮುಂಗಟ್ಟುಗಳಿರುವಂತಹ ಈ ಸ್ಥಳದಲ್ಲಿ ಬಹಳಷ್ಟು ವ್ಯಾಪಾರಕ್ಕೆ ಹೊಡೆತವಾಗಿದೆ. ನಾವು ಆಸ್ತಿ ತೆರಿಗೆ, ಹಲವಾರು ಲೈಸೆನ್ಸ್ ಫೀಸ್ಗಳನ್ನು ಕಟ್ಟಬೇಕು. ಇದರ ಜೊತೆ ಬಾಡಿಗೆ ಹಾಗೂ ಕಾರ್ಮಿಕರ ಸಂಬಳ ಎಲ್ಲವನ್ನೂ ಸರಿದೂಗಿಸಬೇಕಾಗುವುದು ಬಹಳ ಕಷ್ಟಕರವಾಗಿದೆ. ಇದೇ ರೀತಿ ಬಸವನಗುಡಿ ಹಾಗೂ ಆರ್ ಆರ್ ನಗರದಲ್ಲೂ ಕೆಲಸ ಕಾರ್ಯಗಳು ಸರಿಯಾಗಿ ಸಂಪೂರ್ಣವಾಗಿಲ್ಲ. ಆದುದರಿಂದ ನಾವು ಕಟ್ಟುವ ಆಸ್ತಿ ತೆರಿಗೆಯಲ್ಲಿ ಫಿಫ್ಟಿ ಪರ್ಸೆಂಟ್ ವಿನಾಯಿತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.